ಮಹಾತ್ಮ ಕಾಂಗ್ರೆಸ್ ನ ನಾಯಕತ್ವವನ್ನು ವಹಿಸಿ ಈ ವರ್ಷ ನೂರು ವರ್ಷ ಆಗಿದೆ ಹಂಡ್ರೆಡ್ ಇಯರ್ಸ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬೆಳಗಾಂ ಸೊ ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರ ಇವೆರಡೂ ಕೂಡ ಒಂದು ಒಳ್ಳೆ ಸಂದರ್ಭವನ್ನ ಸುವರ್ಣವಾದಂತ ಅವಕಾಶವನ್ನ ಉಪಯೋಗಿಸ್ಕೊಂಡು ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಂತ ಹಿನ್ನೆಲೆಯಲ್ಲಿ ನಾನು ಒಂದು ದೊಡ್ಡ ಆಚರಣೆ ಸಂಭ್ರಮವನ್ನು ನೆನಪುಗಳನ್ನ ಹಂಚಿಕೊಳ್ಳಿಕ್ಕೆ ಒಂದು ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತ ಹೇಳಿ ತೀರ್ಮಾನವನ್ನು ಮಾಡಿದ್ದೇವೆ ಈ ದೃಷ್ಟಿಯಿಂದ ಸರ್ಕಾರಕ್ಕೆ ಮತ್ತು ಪಕ್ಷಕ್ಕೆ ಯಾವ ರೀತಿ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತ ಹೇಳಿ ಒಂದು ವೀರಪ್ಪ ಮಹಿಳೆಯವರು ಅದಕ್ಕೆ ಒಂದು ಅವರು ಅಡ್ವೈಸರಿ ರೀತಿಯಲ್ಲಿ ಮಾರ್ಗದರ್ಶನ ಕೊಡಲಿಕ್ಕೆ ಎಚ್ ಕೆ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಬಿ ದಿ ಚೇರ್ಮನ್ ಬಿ ಬಿ ಎಸ್ ವಿಲ್ ದಿ ಕನ್ವೀನರ್ ಒಂದು ಸಮಿತಿಯನ್ನು ಒಂದು ಹದಿನೈದು ಜನ ವ್ಯಕ್ತಿಗಳು ಮತ್ತು ಮಿಕ್ಕಿದವರು ನಮ್ಮ ಪದಾಧಿಕಾರಿಗಳು ಗಾಂಧಿ ಇರೋರು ಮತ್ತು ನಮ್ಮೆಲ್ಲ ಫ್ರಂಟ್ ಆರ್ಗನೈಸೇಷನ್ ಚೀಫ್ಸ್ ಅವರು ಇರ್ತಾರೆ ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ಸ್ ಕೂಡ ಅದಕ್ಕೆ ಸದಸ್ಯರಾಗಿರ್ತಾರೆ ಎಲ್ಲ ಸೇರಿ ಒಂದು ಅರವತ್ತು ಜನರು ಒಂದು ಕಮಿಟಿ ಮಾಡಿದ್ವಿ ಸೊ ಅವರು ಕೂತ್ಕೊಂಡು ಚರ್ಚೆ ಮಾಡಿ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳಿಗೆ ನಮಗೆ ಪಕ್ಷಕ್ಕೆ ಏನೇನು ಕಾರ್ಯಕ್ರಮ ಸರ್ಕಾರದ ವತಿಯಿಂದ ಮಾಡ್ಬೋದು ಬೆಳಗಾಂಲ್ಲಿ ತಮಗೆಲ್ಲ ಗೊತ್ತಿದೆ ಬೆಳಗಾವಲ್ಲಿ ಈ ಅಧಿವೇಶನ ನಡೀತು ಅವರು ಎ ಸಿ ಸಿ ಅಧ್ಯಕ್ಷರಾಗಿ ಕರ್ನಾಟಕದಿಂದ ಆಯ್ಕೆ ಆದರು ಅಲ್ಲಿ ಏನು ನಾವು ಗುರುತಾದಂಥ ಕೆಲಸ ನಾವು ಮಾಡ್ಬೋದು ಮತ್ತು ಎಲ್ಲೆಲ್ಲಿ ಇತಿಹಾಸ ಸ್ವಾತಂತ್ರ್ಯದ ಸಂಗ್ರಾಮದ ಇತಿಹಾಸಗಳಿದೆ ಅಲ್ಲಿ ಕಾರ್ಯಕ್ರಮವನ್ನು ರೂಪಿಸ್ಬೋದು ನಮ್ಮ ಹೊಸ ಪೀಳಿಗೆಗೆ ನಮ್ಮ ಮಕ್ಕಳಿಗೆ ನಮ್ಮ ಯುವಕರಿಗೆ ನಮ್ಮ ಹೆಣ್ಮಕ್ಳಿಗೆಲ್ಲ ಏನೇನು ವಿಚಾರಗಳನ್ನು ಮಂದತ್ತು ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಕಾಂಗ್ರೆಸ್ ಪಾರ್ಟಿ ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಇದೆ ಅದಕ್ಕೆ ಸಲಹೆ ಕೊಡಲಿಕ್ಕೆ ನಾನು ಅನೇಕ ವಿಶೇಷವಾಗಿ ಮಂಡ್ಯ ಬೆಳಗಾಂ ಮತ್ತು ನಮ್ಮ ಶಿವಮೊಗ್ಗ ಸಂಬಂಧಪಟ್ಟಂತೆ ಏನು ಒಂದು ಟು ಒಂದು ಪ್ರದೇಶಗಳು ಇವೆ ಅಲ್ಲಿನ ಲೋಕಲ್ ಅವ್ರನ್ನೆಲ್ಲ ಇನ್ವಾಲ್ವ್ ಮಾಡಿಕೊಂಡು ರಾಜ್ಯದ ಎಲ್ಲ ನಾಯಕಗಳನ್ನು ಕೂಡ ಎಲ್ಲ ವರ್ಗದೂ ಕೂಡ ಇನ್ವಾಲ್ವ್ ಮಾಡಿಕೊಂಡು ಒಂದು ಸಮಿತಿಯನ್ನು ರಚನೆ ಮಾಡಿದ್ದೇನೆ ಸೊ ಅದು ಎಚ್ ಕೆ ಪಾಟೀಲ್ ಅವರ ಮುಖಂಡತ್ವದಲ್ಲಿ ಯಾಕೆಂದರೆ ಅವರು ಮಂತ್ರಿಯಾಗಿದ್ದಾರೆ ವೀರಪ್ಪ ಮೊಯ್ಯವರು ಅವ್ರು ಕೇಳಿದ್ರೆ ಅವ್ರ ಅಡ್ವೈಸ್ ಇದ್ದಾರೆ ಅವರು ಮತ್ತು ಕನ್ವೀನರ್ ಆಗಿ ಬಿ ಎಸ್ ಶೇಖರ್ ಇರ್ತಾರೆ ಮಿಕ್ಕಿದ ಒಂದು ದೊಡ್ಡ ಟೀಮ್ನೇ ಅದಕ್ಕೆ ಮಾಡಿದ್ದೀವಿ ಆ ಟೀಮ್ ಪಟ್ಟಿ ಕೂಡ ಯಾರು ಇರ್ತಾರೆ ಅಂತೇಳಿ ಇವತ್ತು ನಾನು ನಾನು ಮಾಡ್ತಾ ಇದ್ದೇನೆ ಸೊ ಪಕ್ಷ ಮತ್ತು ಸರ್ಕಾರ ಸರ್ಕಾರಕ್ಕೆ ಅವರು ಅಡ್ವೈಸ್ ಮಾಡ್ತಾರೆ ಇದ್ದದ್ದು ಮಾಡಿ ಅಂತ ಪಕ್ಷ ಕಾರ್ಯಕ್ರಮ ಮಾಡಿ ಅಂತ ಹೇಳಿ ಅವರ ಸಲಹೆಗೆ ಕೊಟ್ಟಿದ್ದಾರೆ ಸೊ ಅವರೆಲ್ಲ ಸೇರಿ ಈ ಒಂದು ನಮಗೆ ಪಕ್ಷಕ್ಕೆ ಏನು ಮಾಡ್ಬೋದು ಅಂತ ಅಡ್ವೈಸ್ ಮಾಡ್ತಾರೆ ಸದ್ಯದಲ್ಲಿ ಮೊದಲನೇ ತಿಂಗಳ ಒಂಬತ್ತನೇ ತಾರೀಕು ಒಳಗಡೆ ಪ್ರಥಮ ಸಭೆಯ ಅವರು ನಡೆಸಿ ಎಚ್ ಕೆ ಪಾಟೀಲ್ ಅವರು ನಡೆಸಿ ಒಂದೆರಡು ಮೂರು ಸಭೆ ಮಾಡಿ ಅವರು ನಮಗೆ ಸಲಹೆ ಕೊಡ್ತಾರೆ ಅದಾದಮೇಲೆ ಪಕ್ಷ ಏನೆಲ್ಲ ಕಾರ್ಯಕ್ರಮವನ್ನು ರೂಪಿಸಬೇಕು ನಮ್ಮ ಎಲ್ಲ ಬ್ಲಾಕ್ಗಳಲ್ಲಿ ಜಿಲ್ಲೆಯಲ್ಲಿ ಜನರಿಗೆ ಪಕ್ಷಭೇದ ಮರೆತು ಎಲ್ಲ ಜಾತಿ ಧರ್ಮ ಯುವಕರು ಸಂಘಟನೆ ಎಲ್ಲರೂ ಕೂಡ ವಿಶ್ವಾಸ ತೆಗೆದುಕೊಂಡು ಗಾಂಧೀಜಿಯವರ ಕೊಡುಗೆಯನ್ನು ಈ ದೇಶಕ್ಕೋಸ್ಕರ ಕೊಟ್ಟದನ್ನು ಸ್ಪರ್ಶಿಸ್ಕೊಂಡು ಮೆಲುಕಾಕಿ ನಾವಿನ ಸ್ಫೂರ್ತಿಯಿಂದ ಅವರ ಹೆಜ್ಜೆಯನ್ನು ನಾವೆಲ್ಲ ಇಡಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ನಾವು ರೂಪಿಸ್ತಾ ಇದ್ದೇವೆ ಸೊ ನೀವೆಲ್ಲ ಕೂಡ ಅದಕ್ಕೆ ಸಹಕಾರ ಕೊಡಬೇಕು ಕಾಂಗ್ರೆಸ್ ಪಾರ್ಟಿ ಇನ್ ಕರ್ನಾಟಕ ಟು ಆರ್ಗನೈಸ್ ಹಂಡ್ರೆಡ್ ಇಯರ್ ಆಫ್ ಮಹಾತ್ಮ ಗಾಂಧೀಜಿ ಬಿಕಮಿಂಗ್ ದಿ ಪ್ರೆಸಿಡೆಂಟ್ ಆಫ್ ದಿ ಎ ಸಿ ಸಿ And in from our state, Sri Madhikaran Kageji is now the president of the Congress Party. So, the Karnataka government and the party both would like to organize a program. This one, a, by this year end, starting from now, it may be a six month program, it may be a one year program. Whatever is it, we have asked, we have formed a 60 members committee. Compromising of all sections of the society in the government and in the party, they will advise the party and the government what type of program we should have. So, under the leadership of HK Party, Mr. Gelapumai and the convenership with, with other 60 members of all the sections the youth, the Mahila, the chairmen. My office brothers, few district presidents, ministers, 15 ministers, all of them will be the members of that committee, and that list will be released today. So they will prepare a plan of action, plan of program, how we have to celebrate this great moment. And since Gandhiji has been the president of Karnataka, not representing a havildar in Bradham, you know that there is a way of well.